Akashvani Kalaburagi. Bharat Ratna doctor B R Ambedkar ಅವರ ಮಹಾಪರಿನಿರ್ವಾಣ ದಿನದ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ತತ್ವಗಳ ಮರುಹುಟ್ಟು ಈ ಕುರಿತು ಕಲಬುರಗಿಯ ಡಾಕ್ಟರ್ ಅಂಬೇಡ್ಕರ್ ಕಲಾ ವಾಣಿಜ್ಯ ಪದವಿ ಮತ್ತು ಸ್ನಾತಕೋತ್ತರ ಕೇಂದ್ರದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ Arun jolad Kudligi ಅವರಿಂದ ಭಾಷಣ.
ಆಕಾಶವಾಣಿಯ ಎಲ್ಲ ಕೇಳುಗರಿಗೂ ಜೈ ಭೀಮ್ ನಮನಗಳು. ಬೋಧಿಸತ್ವ, ಜ್ಞಾನದ ಸಂಕೇತ, ಆಧುನಿಕ ಭಾರತದ ನಿರ್ಮಾತೃ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭೌತಿಕವಾಗಿ ನಮ್ಮನ್ನು ಅಗಲಿ ಅರವತ್ತೊಂಬತ್ತು ವರ್ಷಗಳು ತುಂಬುತ್ತಿವೆ. ಆದರೆ ಬಾಬಾ ಸಾಹೇಬರು ವಿಶ್ವವ್ಯಾಪಿಯಾಗಿ ದಿನದಿನವೂ ಮರುಹುಟ್ಟು ಪಡೆಯುತ್ತಿದ್ದಾರೆ. ಬಾಬಾ ಸಾಹೇಬರು ಇರುವ ದಿನಗಳಿಗಿಂತಲೂ ಈಗ ದಲಿತ ದಮನಿತರ ಮನೆ ಮನಗಳಲ್ಲಿ ನೆಲೆಗೊಂಡಿದ್ದಾರೆ. ಜಾಗತಿಕವಾಗಿ ವಿದ್ವತ್ಲೋಕವು ಬಾಬಾ ಸಾಹೇಬ್ ಅಂಬೇಡ್ಕರ ಚಿಂತನೆಗಳ ಜೊತೆ ಮುಖಾಮುಖಿಯಾಗುತ್ತಿದೆ. ಹೊಸ ಹೊಸ ನೆಲೆಗಳಿಂದ ಬಾಬಾ ಸಾಹೇಬ್ ಅಧ್ಯಯನ, ಸಂಶೋಧನೆ, ಚರ್ಚೆ, ವಾಗ್ವಾದಗಳು ನಡೆಯುತ್ತಿವೆ. ಬಹುಶಿಸ್ತೀಯ ಜ್ಞಾನಗಳ ಅರಿವಿನ ಕಣಜವಾಗಿರುವ ಬಾಬಾ ಸಾಹೇಬರನ್ನು ಇಂಟಲೆಕ್ಚುಯಲ್ ಜಾಯಿಂಟ್ ಎಂದು ಕರೆಯುತ್ತಾರೆ. ಈ ಮಾತನ್ನು ಆರಂಭಿಸೋದಕ್ಕಿಂತ ಮೊದಲಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪತ್ನಿಯಾಗಿದ್ದ ಆಯಿ ಸಾಹೇಬ್ ಡಾಕ್ಟರ್ ಸವಿತಾ ಅಂಬೇಡ್ಕರ್ ಅವರು ಬರೆದ Baba Saheb my life with Doctor Ambedkar ಕೃತಿಯ ಅವರ ಕೊನೆಯ ಕ್ಷಣದ ಒಂದು ಉಲ್ಲೇಖವನ್ನು ಮಾಡೋಣ. ಬಿಜಾಪುರದ ದಲಿತ ಚಳುವಳಿಕಾರ ಅನಿಲ್ ಹೊಸಮನೆ ಅವರು ಈ ಕೃತಿಯನ್ನು ಡಾಕ್ಟರ್ ಅಂಬೇಡ್ಕರ್ ಸಹವಾಸದಲ್ಲಿ ಎಂದು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಗದುಗಿನ ಲಡಾಯಿ ಪ್ರಕಾಶನವು ಪ್ರಕಟಿಸಿದೆ. ಈ ಕೃತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊನೆಯ ಕ್ಷಣಗಳನ್ನು ಸವಿತಾ ಅಂಬೇಡ್ಕರ್ ಅವರು ಹೀಗೆ ದಾಖಲಿಸುತ್ತಾರೆ. ಸಾಹೇಬರು ಯಾವಾಗಲೂ ರಾತ್ರಿಯಲ್ಲಿ ಓದು ಬರಹ ಮಾಡುತ್ತಿದ್ದರು. ಅಗತ್ಯ ಬಿದ್ದರೆ ರಾತ್ರಿ ಇಡೀ ಅದರಲ್ಲಿ ಮಗ್ನರಾಗಿರುತ್ತಿದ್ದರು. ಆದರೆ ಡಿಸೆಂಬರ್ ಐದರ ರಾತ್ರಿ ನಾನಕ್ ಚಂದ್ ರತ್ತು ನಿರ್ಗಮಿಸಿದ ನಂತರ ಬುದ್ಧ ಅಂಡ್ his ಧಮ್ಮ ಕೃತಿಯ ಪ್ರಸ್ತಾವನೆ ತಿದ್ದುಪಡಿ ಮಾಡಿದ್ದರು. ಎಸ್ ಎಂ ಜೋಶಿ, ಆಚಾರ್ಯ ಅತ್ರೆ ಮತ್ತು ಬರ್ಮಾ ಸರ್ಕಾರಕ್ಕೆ ಕಳುಹಿಸಲು ಟೈಪ್ ಮಾಡಿದ ಪತ್ರಗಳ ಅಂತಿಮ ಪರಿಶೀಲನೆ ಮಾಡಿದರು. ಆ ದಿನ ಅವರು ನಿತ್ಯಕ್ಕಿಂತ ಮೊದಲೇ ನಿದ್ರೆಗೆ ಜಾರಿದರು. ಆಗ ಸಮಯ ಹನ್ನೊಂದು ಮೂವತ್ತು. ದುರದೃಷ್ಟವಶಾತ್ ಡಿಸೆಂಬರ್ ಐದರ ರಾತ್ರಿ ಅವರ ಜೀವನದ ಕೊನೆಯ ರಾತ್ರಿಯಾಯಿತು. ಡಿಸೆಂಬರ್ ಆರರಂದು ನಾನು ಎಂದಿನಂತೆ ಬೆಳಿಗ್ಗೆ ಬೇಗ ಎದ್ದೆ. ಅಭ್ಯಾಸದಂತೆ ಗಾರ್ಡನ್ನಲ್ಲಿ ಒಂದು ಸುತ್ತು ಹೊಡೆದು ನಮ್ಮ ಮಾಲಿಯ ಮನೆಗೆ ಹೋಗಿ ಆರೋಗ್ಯ ವಿಚಾರಿಸಿದೆ. ಪ್ರಾತ್ಯವಿಧಿಗಳನ್ನು ಪೂರೈಸಿ ಮುಖಮಾರ್ಜನೆ ಮಾಡಿ ನಿತ್ಯ ಕ್ರಮದಂತೆ ಚಹಾದ ಟ್ರೇ ಹಿಡಿದು ಸಾಹೇಬರನ್ನು ಎಚ್ಚರಿಸಲು ಹೋದೆ. ಆಗ ಬೆಳಗಿನ ಏಳು ಏಳು ಮೂವತ್ತರ ಸಮಯ. ಸಾಹೇಬರ ಒಂದು ಕಾಲು ದಿಂಬಿನ ಮೇಲಿತ್ತು. ನಾನು ಎರಡು ಮೂರು ಸಲ ಸಾಹೇಬರನ್ನ ಕರೆದೆ. ಆದರೆ ಅವರು ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ.
ಅವರು ಗಾಢ ನಿದ್ರೆಯಲ್ಲಿದ್ದಾರೆಂದು ನಾನು ಭಾವಿಸಿದೆ. ಆದ್ದರಿಂದ ಕೈಯಿಂದ ಮೇಲೆತ್ತಲು ಯತ್ನಿಸಿದೆ. ನನ್ನ ಎದೆ ಝಲ್ಲೆಂದಿತು. ದೊಡ್ಡ ಆಘಾತ ಎದುರಾಗಿತ್ತು. ಸಾಹೇಬರು ಪರಿನಿರ್ವಾಣ ಹೊಂದಿದ್ದರು. ಇಡೀ ಬಂಗ್ಲೆಯಲ್ಲಿ ಸುಧಾಮ ಮತ್ತು ನನ್ನ ಹೊರತಾಗಿ ಯಾರೂ ಇರಲಿಲ್ಲ. ನಾನು ವೈದ್ಯೆಯಾಗಿದ್ದರೂ ನಾನೊಬ್ಬಳು ಹೆಣ್ಣು. ಅಂಥ ಸಮಯದಲ್ಲಿ ಏನು ಮಾಡಬೇಕು ಏನೆಂದು ತೋಚದಾಯಿತು. ನಾನು ಜೋರಾಗಿ ಕಿರುಚಿ ಸುಧಾಮನನ್ನು ಕರೆದೆ. ನನ್ನ ಬಾಯಿಂದ ಮಾತೇ ಹೊರಡಲಿಲ್ಲ. ಯಾರನ್ನು ಕರೆಯಬೇಕೆಂದು ಅರ್ಥವಾಗಲಿಲ್ಲ. ಇದೇ ಗಾಬರಿಯಲ್ಲಿ ಮಾಳವಣ್ಕರ್ ಅವರಿಗೆ ಕರೆ ಮಾಡಿ ಸಲಹೆ ಕೇಳಿದೆ. ಅವರು ಗಾಬರಿಯಾದರು. ನನಗೆ ಸಾಂತ್ವನ ಹೇಳಿ ಕೊರೊಮೈನ್ ಇಂಜೆಕ್ಷನ್ ಕೊಡುವಂತೆ ಸಲಹೆ ನೀಡಿದರು. ಆದರೆ ಅವರು ಮೃತಪಟ್ಟು ಹಲವು ಗಂಟೆಗಳೇ ಕಳೆದಿದ್ದವು. ಚುಚ್ಚುಮದ್ದು ಕೊಡುವುದರಲ್ಲಿ ಅರ್ಥವಿಲ್ಲವೆಂದು ರತ್ತು ಅವರನ್ನು ಕರೆತರಲು ಸುಧಾಮನನ್ನು ಕಳಿಸಿದೆ. ಸುಧಾಮ ಕಾರು ತೆಗೆದುಕೊಂಡು ನಾನಕ್ ಚಂದ್ ರತ್ತನನ್ನು ಕರೆಯಲು ಹೋದ. ಸ್ವಲ್ಪ ಹೊತ್ತಿನಲ್ಲಿ ನಾನಕ್ ಚಂದ್ ಆತಂಕದ ಸ್ಥಿತಿಯಲ್ಲಿ ಬಂಗ್ಲೆಯನ್ನು ತಲುಪಿದರು. ಅವರನ್ನು ನೋಡಿ ನನ್ನ ಹೃದಯದ ಕಟ್ಟೆ ಹೊಡೆಯಿತು. ನಾನು ಜೋರಾಗಿ ಅಳುತ್ತಾ, ರತ್ತು, ಸಾಹೇಬರು ನಮ್ಮನ್ನು ಬಿಟ್ಟು ಹೋದರು ಎಂದು ರೋದಿಸಿದೆ. ಅದಕ್ಕಿಂತ ಹೆಚ್ಚು ಹೇಳಲು ನನ್ನಿಂದಾಗಲಿಲ್ಲ. ಹಾಗೆಯೇ ಸೋಫಾ ಮೇಲೆ ಕುಸಿದು ಬಿದ್ದೆ. ರತ್ತು ಜೋರಾಗಿ ರೋದಿಸಲಾರಂಭಿಸಿದರು. ಕೆಲವು ಕ್ಷಣಗಳು ಹೀಗೆ ಕಳೆದವು. ಬಳಿಕ ಸಾಹೇಬರ ದೇಹಕ್ಕೆ ಮಸಾಜ್ ಮಾಡಿ ಕೃತಕ ಉಸಿರಾಟ ನೀಡುವ ಯತ್ನ ಮಾಡಿದೆವು. ಆದರೆ ಎಲ್ಲ ಪ್ರಯತ್ನಗಳು ವಿಫಲವಾದವು. ಸಾಹೇಬರು ನಮ್ಮನ್ನು ಶಾಶ್ವತವಾಗಿ ಅಗಲಿದ್ದರು. ಆ ನಂತರ ನಾವು ಸಮಾಲೋಚನೆ ಮಾಡಿ ಸಾಹೇಬರ ಪರಿನಿರ್ವಾಣದ ಸುದ್ದಿಯನ್ನು ಪ್ರಸಾರ ಮಾಡಲು ನಿರ್ಧರಿಸಿದೆವು. ಒಂದು ಹೆಣ್ಣಾಗಿ ಆ ಸ್ಥಿತಿಯಲ್ಲಿ ನಾನು ಏನು ಮಾಡಬೇಕೆಂದು ತಿಳಿಯುತ್ತಲಿಲ್ಲ. ನಾನಕ್ ಚಂದ್ ಅವರು ಮೊದಲು ಪ್ರಮುಖ ಪರಿಚಯಸ್ಥರಿಗೆ ತ್ವರಿತ ದೂರವಾಣಿ ಕರೆ ಮಾಡಿದರು. ಸರ್ಕಾರಿ ಇಲಾಖೆಗಳು, Press Trust of India, U N I, Akashvani ಕೇಂದ್ರಕ್ಕೆ ಕರೆ ಮಾಡಿ ಈ ದುಃಖದ ಸುದ್ದಿಯನ್ನು ತಿಳಿಸಿದೆವು. ಸಾಹೇಬರ ನಿಧನದ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿತು. ಅವರ ಲಕ್ಷಾಂತರ ಅನುಯಾಯಿಗಳು ಶೋಕಾಕುಲರಾಗಿ ಇಪ್ಪತ್ತಾರು ಅಲಿಪುರ ರಸ್ತೆಯ ನಮ್ಮ ಬಂಗ್ಲೆಯತ್ತ ಧಾವಿಸತೊಡಗಿದರು. ಅಲ್ಲಿಯವರೆಗೆ ಸುಧಾಮ ಮತ್ತು ರತ್ತು ಸಹಾಯದಿಂದ ಸಾಹೇಬರ ದೇಹವನ್ನು ಸಾರ್ವಜನಿಕ ದರ್ಶನಕ್ಕೆ ಇರಿಸಿದೆ. ಸಾಹೇಬರ ದರ್ಶನಕ್ಕೆ ಲಕ್ಷಾಂತರ ಜನ ಜಮಾಯಿಸತೊಡಗಿದರು. ಸಾಹೇಬರ ಅಂತಿಮ ಸಂಸ್ಕಾರವನ್ನು ಮುಂಬೈನಲ್ಲೇ ನೆರವೇರಿಸಲು ನಿರ್ಧರಿಸಲಾಯಿತು. ಅಂತಿಮ ಕ್ರಿಯೆಯನ್ನು ದೆಹಲಿ ಅಥವಾ ಸಾರನಾಥದಲ್ಲೇ ನಡೆಸಬೇಕು ಎಂದು ಕೆಲವರು ಅಭಿಪ್ರಾಯಪಟ್ಟಿದ್ದರು. ಆದರೆ ಮುಂಬೈ ಸಾಹೇಬರ ಕರ್ಮಭೂಮಿ, ಆದ್ದರಿಂದ ಮುಂಬೈಯಲ್ಲೇ ಅಂತಿಮ ಸಂಸ್ಕಾರ ನಡೆಸಬೇಕೆಂದು ನನ್ನ ಕೋರಿಕೆಯಾಗಿತ್ತು. ಪ್ರಧಾನಿ ನೆಹರು, ಅವರ ಸಂಪುಟದ ಸಚಿವರು, ಸರ್ಕಾರಿ ಅಧಿಕಾರಿಗಳು, ಲೋಕಸಭೆ ಮತ್ತು ರಾಜ್ಯಸಭೆ ಸದಸ್ಯರು ಬಂದಿದ್ದರು. ಪ್ರಧಾನಿ ಜವಾಹರ್ಲಾಲ್ ನೆಹರು ನನಗೆ ಸಾಂತ್ವನ ಹೇಳಿದರು. ಸಾಹೇಬರ ವಯಸ್ಸು, ಅವರ ನಿಧನದ ಸಮಯದಲ್ಲಿ ಇದ್ದ ಅವರ ಆರೋಗ್ಯದ ಸ್ಥಿತಿ ಇತ್ಯಾದಿ ವಿಷಯಗಳ ಬಗ್ಗೆ ವಿಚಾರಿಸಿದರು. ನಾನು ಎಲ್ಲವನ್ನೂ ವಿವರಿಸಿದೆ.
ಡಾಕ್ಟರ್ ಅಂಬೇಡ್ಕರ್ ಅವರು ಹಿಂದಿನ ರಾತ್ರಿ ಹತ್ತು ಮೂವತ್ತರವರೆಗೆ ಜೈನ ಪ್ರತಿನಿಧಿಗಳೊಂದಿಗೆ ಚರ್ಚಿಸಿದ ನಂತರ ಬಹಳ ಕಡಿಮೆ ಆಹಾರವನ್ನು ಸೇವಿಸಿದರು ಎಂದು ಹೇಳಿದೆ. ಬುದ್ಧ ಮತ್ತು ಆತನ ಧಮ್ಮ ಗ್ರಂಥದ ಮುನ್ನುಡಿಯ ಸುಧಾರಿತ ಪ್ರತಿಯನ್ನು ತೋರಿಸಿದೆ. ಅವರದೇ ಹಸ್ತಾಕ್ಷರದಿಂದ ಅವರ ಪ್ರಮುಖ ಗ್ರಂಥವನ್ನು ಪೂರ್ಣಗೊಳಿಸುವ ಮೂಲಕ ಅವರು ತಮ್ಮ ಜೀವನ ಕಾರ್ಯ ಕೊನೆಗೊಳಿಸಿದರು ಎಂದು ಹೇಳಿದೆ. ಬಾಬು ಜಗಜೀವನ್ ರಾಮ್ ಕೂಡ ಅಂತಿಮ ದರ್ಶನಕ್ಕೆ ಬಂದಿದ್ದರು. ಅಂತಿಮ ಸಂಸ್ಕಾರ ಎಲ್ಲಿ ನಡೆಯುತ್ತದೆ ಎಂದೆಲ್ಲ ವಿಚಾರಿಸಿದರು. ನಂತರ ಮುಂಬೈನಲ್ಲಿ ಅಂತಿಮ ಸಂಸ್ಕಾರ ನಡೆಯಲಿದೆ ಎಂದಾಗ ಅವರು ಪಾರ್ಥಿವ ಶರೀರವನ್ನು ವಿಮಾನದಲ್ಲಿ ಮುಂಬೈಗೆ ಕೊಂಡೊಯ್ಯಲು ಆದೇಶಿಸುವ ಭರವಸೆ ನೀಡಿದರು. ಅಷ್ಟೇ ಅಲ್ಲ, ಅರ್ಧ ದರಕ್ಕೆ ವಿಮಾನ ಕೊಡಿಸುವ ವ್ಯವಸ್ಥೆ ಮಾಡಿದರು. ನಾವು ವಿಮಾನದ ಅರ್ಧ ಬಾಡಿಗೆ ಕಟ್ಟಿದೆವು. ಹೀಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊನೆಯ ದಿನಗಳನ್ನು, ಕೊನೆಯ ಕ್ಷಣವನ್ನು ಸವಿತಾ ಅಂಬೇಡ್ಕರ್ ಅವರು ಬಹಳ ದುಃಖದಿಂದ ಭಾವನಾತ್ಮಕವಾಗಿ ಈ ಚಿತ್ರವನ್ನು ನಮಗೆ ಕಟ್ಟಿಕೊಡ್ತಾರೆ. ಹೀಗೆ ದೈಹಿಕವಾಗಿ, ಶಾರೀರಿಕವಾಗಿ ಬಾಬಾ ಸಾಹೇಬರು ನಮ್ಮನ್ನು ಅಗಲಿದರೂ ಕೂಡ ಅವರ ಚಿಂತನೆಗಳ ಮೂಲಕ ಅವರು ನಿತ್ಯ ನಮ್ಮ ಜೊತೆಗೆ ಮರುಹುಟ್ಟು ಪಡೀತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗೆಗೆ ಇಡೀ ಜಗತ್ತು ಅಧ್ಯಯನ ಮಾಡ್ತಾ ಇರೋದನ್ನು ನೋಡಿದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರೀಬರ್ತ್ ಆಗ್ತಿದೆ ಅಂತ ನಮಗೆ ಅನ್ನಿಸ್ತಾ ಇದೆ. ತೀರ ಈಚೆಗೆ ನವೆಂಬರ್ ಇಪ್ಪತ್ತಾರರಂದು ಯುನೆಸ್ಕೋ ಪ್ರಧಾನ ಕಚೇರಿ ಪ್ಯಾರಿಸ್ನಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಾವರಣ ಮಾಡಲಾಯಿತು. ನಲವತ್ತು ದೇಶದ ಪ್ರತಿನಿಧಿಗಳು ಈ ಅನಾವರಣ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಎರಡು ಸಾವಿರದ ಹದಿನೇಳರಲ್ಲಿ ಕರ್ನಾಟಕ ಸರ್ಕಾರ Quest for Equity, Reclaiming Social Justice, Revisiting Ambedkar ಎನ್ನುವ ಥೀಮ್ ಮೇಲೆ ಒಂದು ಅಂತಾರಾಷ್ಟ್ರೀಯ ಸೆಮಿನಾರನ್ನು ಆಯೋಜನೆ ಮಾಡಿದ್ರು. ಈ ಸೆಮಿನಾರಲ್ಲಿ ಅರವತ್ತಕ್ಕಿಂತ ಹೆಚ್ಚು ಬೇರೆ ಬೇರೆ ದೇಶಗಳ ಅಂತಾರಾಷ್ಟ್ರೀಯ ವಿದ್ವಾಂಸರು ಭಾಗವಹಿಸಿ ಅವರವರ ದೇಶದ ಚಿಂತಕರ ಜೊತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಚಿಂತನೆಗಳನ್ನು, ಅವರ ಆಲೋಚನೆಗಳನ್ನು ಹೋಲಿಸಿ ತೌಲನಿಕವಾಗಿ ವಿಶ್ಲೇಷಣೆ ಮಾಡಿದರು. ಈ ಬಗೆ ಎಲ್ಲ ವಿಶ್ಲೇಷಣೆಯ ಭಾಷಣಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಐದು ಸಂಪುಟಗಳಲ್ಲಿ ಪ್ರಕಟಿಸಿದೆ. ಇದನ್ನು ಆಕಾಶ್ ಸಿಂಗ್ ರಾಥೋರ್ ಎನ್ನುವ ಒಬ್ಬ ಯುವ ವಿದ್ವಾಂಸ ಈ ಸಂಪುಟಗಳನ್ನು ಸಂಪಾದನೆ ಮಾಡಿದ್ದಾರೆ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏರಿದ ಎತ್ತರಕ್ಕೆ ಬಹಳ ಮುಖ್ಯವಾಗಿ ಸಾಕ್ಷಿಯಾಗಿದೆ ಅಂತ ಹೇಳ್ಬೋದು. ಇನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓದಿದ ಕೊಲಂಬಿಯಾ ವಿಶ್ವವಿದ್ಯಾಲಯವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ಬಹಿರಂಗಗೊಳಿಸಿದೆ. ಕಾರಣ, ಜಗತ್ತಿನಾದ್ಯಂತ ಅಂಬೇಡ್ಕರ್ ಅವರ ಕುರಿತ ಅಧ್ಯಯನಗಳು ಹೆಚ್ಚಾಗಿ ನಡೀತಾ ಇದ್ದಾವೆ. ಆದ ಕಾರಣ ಬಾಬಾ ಸಾಹೇಬ್ ಅವರ ದಾಖಲೆಗಳು ಎಲ್ಲರಿಗೂ, ಎಲ್ಲ ಅಧ್ಯಯನಕಾರರಿಗೂ ಲಭ್ಯವಾಗಬೇಕು ಅಂತೇಳಿ ನಾವು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ನಾವು ಬಹಿರಂಗಗೊಳಿಸ್ತಿದ್ದೀವಿ ಅಂತ ಕೊಲಂಬಿಯಾ ವಿಶ್ವವಿದ್ಯಾಲಯ ಹೇಳಿಕೊಂಡಿದೆ. ಈಚಿನ ಒಂದು ದಶಕದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕುರಿತಂತೆ ಬಹಳ ಗಮನಾರ್ಹವಾದ ಚರ್ಚೆ, ಸಂವಾದಗಳು ನಡೀತಿದ್ದಾವೆ. ಬಹಳ ಮಹತ್ವದ ಪುಸ್ತಕಗಳು ಪ್ರಕಟ ಆಗ್ತಿದ್ದಾವೆ. ಅಶೋಕ್ ಗೋಪಾಲ್ ಅವರ ಎ ಪಾರ್ಟ್ ಅಪಾರ್ಟ್ ಕೃತಿಯನ್ನು ನೋಡಬಹುದು. ಆಕಾಶ್ ಸಿಂಗ್ ರಾಥೋರ್ ಅವರ ಅಂಬೇಡ್ಕರ್ ಪ್ರಿಯಂಬಲ್, ಬಿಕಮಿಂಗ್ ಅಂಬೇಡ್ಕರ್, ಇನ್ನು ಇತ್ತೀಚಿನ ಭಾಳ ಮಹತ್ವದ ಪುಸ್ತಕ ಅಂತಂದರೆ ಆನಂದ್ ತೇಲ್ತುಂಬಡಿ ಅವರ ಐಕೊನೋಕ್ಲಾಸ್ಟ್. ಹೀಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗೆಗೆ ಬೇರೆ ಬೇರೆ ನೆಲೆಯ ಚರ್ಚೆಗಳು ನಡೀತಿದ್ದಾವೆ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೇಶದವರಾಗಿ ಮತ್ತು ಅವರ ಅಭಿಮಾನಿಗಳಾಗಿ ನಾವು ಅಂಬೇಡ್ಕರ್ ಅವರನ್ನು ಅಧ್ಯಯನ ಮಾಡೋದು, ಚಿಂತನೆ ಮಾಡೋದು, ಅವರ ಬಗ್ಗೆ ಆರಾಧನೆ ಮಾಡೋದೇನೋ ಸರಿ. ಆದರೆ ಇಡೀ ಜಗತ್ತಿನ ಚಿಂತಕ ವಲಯ, ಇಡೀ ಜಗತ್ತಿನ ದಮನಿತ ವಲಯ ಯಾಕೆ ಅಂಬೇಡ್ಕರ್ ಅವರನ್ನು ಈ ಮಟ್ಟದಲ್ಲಿ ಆರಾಧಿಸ್ತಿದೆ, ಯಾಕೆ ಅಂಬೇಡ್ಕರ್ ಅವರ ಚಿಂತನೆಗಳ ಜೊತೆ ಈ ಮಟ್ಟದ ಒಂದು ಮುಖಾಮುಖಿ ಸಂವಾದ ವಾಗ್ವಾದಗಳು ನಡೀತಿವೆ ಅನ್ನೋದನ್ನು ನಾವು ನೋಡೋದಾದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಲೋಚನೆಯ ಕೇಂದ್ರ, ಆಲೋಚನೆಯ ಸೂತ್ರ ಏನಾಗಿತ್ತು ಅಂತಂದರೆ ಅದು ವಿಜ್ಞಾನದ ತಳಹದಿಯ ಮೇಲೆ ನಿರ್ಮಾಣಗೊಂಡಿತ್ತು. ಅದರಲ್ಲೂ ವಿಶೇಷವಾಗಿ ಬೌದ್ಧ ಧಮ್ಮದ ವೈಜ್ಞಾನಿಕ ತಳಹದಿಯ ಮೇಲೆ ಅವರು ಯೋಚನೆ ಮಾಡ್ತಾಯಿದ್ರು. ವಿಜ್ಞಾನದ ಕ್ರಮ ಏನು ಅಂತಂದರೆ ಅದು ತರ್ಕ, ಪ್ರಯೋಗ ಮತ್ತು ಅನ್ವಯಿಕತೆ. ಪ್ರತಿಯೊಂದು ವಿಷಯವನ್ನು ತರ್ಕಕ್ಕೆ ಒಡ್ಡೋದು, ಆ ತರ್ಕಕ್ಕೆ ಒಡ್ಡಿದ್ದನ್ನು ಆಧರಿಸಿ ಅದನ್ನು ಪ್ರಯೋಗ ಮಾಡೋದು, ಪ್ರಯೋಗ ಮಾಡಿದ ಮೇಲೆ ಅದನ್ನು ಟೆಸ್ಟ್ ಮಾಡೋದಕ್ಕೆ ಅದನ್ನು ಆನ್ವಯಿಕವಾಗಿ ನೋಡೋದು, ಇದು ವಿಜ್ಞಾನದ ಒಂದು ಆಲೋಚನೆಯ ಕ್ರಮ. ಈ ಕ್ರಮವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಳವಡಿಸಿಕೊಂಡಿದ್ದರು. ಈ ಕಾರಣದಿಂದಾಗಿಯೇ ಇಡೀ ಜಗತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳ ಜೊತೆ ಒಂದು ಮುಖಾಮುಖಿಯನ್ನು ಮಾಡ್ತಿದೆ. ಇದನ್ನು ಉದಾಹರಣೆ ಸಮೇತ ಒಂದು ನೋಡೋದಾದರೆ, ಅಂಬೇಡ್ಕರ್ ಅವರು ಇಡೀ ದೇಶದ ದಲಿತ ದಮನಿತರಿಗೆ ಕೊಟ್ಟ ಒಂದು ಭಾಳ ದೊಡ್ಡ ಒಂದು ಶಕ್ತಿಯುತವಾದ ಸೂತ್ರ ಏನು ಅಂತಂದರೆ, ಶಿಕ್ಷಿತರಾಗಿ ಸಂಘಟಿತರಾಗಿ ಹೋರಾಟ ಮಾಡಿ ಅಂತ. ಈ ಹೇಳಿಕೆಗಳನ್ನು ಸುಮ್ಮನೆ ಹೇಳಿದ್ರಾ ಅಂತ ಕೇಳಿದರೆ ಇಲ್ಲ. ಈ ಪ್ರತಿ ಹೇಳಿಕೆಗಳನ್ನು ಕೂಡ ತರ್ಕ, ಪ್ರಯೋಗ ಮತ್ತು ಆನ್ವಯಿಕತೆ ನೆಲೆಯನ್ನು ಪರೀಕ್ಷೆಗೆ ಒಳಪಡಿಸಿ ಆನಂತರ ಅದನ್ನು ದಲಿತ ದಮನಿತರಿಗೆ ಒಂದು ಸೂತ್ರವಾಗಿ ಕಟ್ಟಿಕೊಡ್ತಾರೆ. ಶಿಕ್ಷಣ ಅಂತ ಹೇಳೋದನ್ನು ಅವರು ಸುಮ್ಮನೆ ಒಂದು ಹೇಳಿಕೆಯಾಗಿ ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಹೇಳಲಿಲ್ಲ. ಶಿಕ್ಷಣ ಅಂತ ಹೇಳುವಾಗಲೂ ಕೂಡ ಪೀಪಲ್ಸ್ ಎಜುಕೇಷನ್ ಸೊಸೈಟಿಯನ್ನು ಸ್ಥಾಪನೆ ಮಾಡಿ, ಆ ಎಜುಕೇಷನ್ ಸೊಸೈಟಿಯ ಅಡಿಯಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿ, ರೆಸಿಡೆನ್ಸ್ ಸ್ಕೂಲ್ಸ್ಗಳನ್ನು ಸ್ಥಾಪಿಸಿ, ಆ ಸ್ಕೂಲ್ಸ್ಗಳನ್ನು ನಡೆಸುವುದರ ಮೂಲಕ ದಲಿತ ದಮನಿತರ ಶಿಕ್ಷಣದ ಅಗತ್ಯ ಮತ್ತು ಆ ಶಿಕ್ಷಣವನ್ನು ಪಡೆಯೋದಕ್ಕೆ ಅವ್ರಿಗಿರುವ ಸಮಸ್ಯೆಗಳನ್ನು ಅವರು ಅರ್ಥ ಮಾಡಿಕೊಂಡು ಶಿಕ್ಷಣ ಎನ್ನುವಂಥ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಇನ್ನು ಸಂಘಟನೆ ಅಂತ ಹೇಳುವಾಗಲೂ ಕೂಡ ಬಹಿಷ್ಕೃತ ಹಿತಕಾರಿಣಿ ಸಭಾವನ್ನು ಒಳಗೊಂಡಂತೆ ನಲವತ್ತಕ್ಕೂ ಹೆಚ್ಚು ಸಂಘಟನೆಗಳನ್ನ ಕಟ್ತಾರೆ ಮತ್ತು ನಲವತ್ತಕ್ಕೂ ಹೆಚ್ಚು ಸಂಘಟನೆಗಳ ಬೈಲ ಬರೀತಾರೆ. ಈ ಸಂಘಟನೆಗಳ ಮುಂದಾಳುವಾಗಿ, ಆ ಸಂಘಟನೆಗಳ ಕರಪತ್ರದ ಒಬ್ಬ ರಚನೆಕಾರರಾಗಿ ಈ ನೆಲೆಯಲ್ಲಿ ಸಂಘಟನೆಯನ್ನು ಮಾಡ್ತಾ ಮಾಡ್ತಾ ಮಾಡ್ತಾನೆ ಅವರು ಸಂಘಟನೆಯ ಮಹತ್ವವನ್ನು ಅರ್ಥ ಮಾಡಿಕೊಂಡು ತನ್ನ ದೇಶ ಬಂಧುಗಳಿಗೆ ಅವರು ಸಂಘಟಿತರಾಗಿ ಅಂತ ಹೇಳ್ತಾರೆ. ಇನ್ನು ಹೋರಾಟ ಅಂತ ಬಂದಾಗ ಚೌಡಾರ್ ಕೆರೆಯ ಹೋರಾಟವನ್ನು ಒಳಗೊಂಡಂತೆ ಹಲವು ಹೋರಾಟಗಳಲ್ಲಿ ಅವರು ಮುಂದಾಳು ಆಗಿರ್ತಾರೆ. ಅವರೇ ಮುಂದೆ ನಿಂತು ಹೋರಾಟವನ್ನು ನಡೆಸ್ತಾರೆ ಮತ್ತು ಆ ಹೋರಾಟಕ್ಕೆ ಬಂದ ಪ್ರತಿರೋಧ ಇರ್ಬೋದು, ಆ ಹೋರಾಟಕ್ಕೆ ಬಂದ ಅಡೆತಡೆಗಳಿರ್ಬೋದು, ಎಲ್ಲವನ್ನು ಸ್ವತಃ ಅನುಭವಿಸ್ತಾರೆ. ಚೌದಾರ್ ಕೆರೆಯ ಹೋರಾಟದಲ್ಲಿ ಕಲ್ಲಿನ ಅಂದ ಅವ್ರಿಗೆ ಏಟು ಬಿದ್ದು ರಕ್ತ ಬರುವಂಥ ಘಟನೆಯನ್ನು ಕೂಡ ನಾವು ನೋಡ್ಬೋದು. ಹೀಗೆ ಹೋರಾಟದಲ್ಲಿ ಸ್ವತಃ ಭಾಗಿಯಾಗಿ ಸ್ವತಃ ಆ ಹೋರಾಟದ ಅನುಭವವನ್ನು ಪಡೆದು ತನ್ನ ದೇಶದ ಬಾಂಧವರಿಗೆ ಅವರು ಹೋರಾಟ ಮಾಡಿ ಅಂತ ಹೇಳ್ತಾರೆ. ಹೀಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ವೈಜ್ಞಾನಿಕ ತಳಹದಿಯ ಮೇಲೆ ನಿಂತಿರೋದ್ರಿಂದ ಇಡೀ ಜಗತ್ತು ಇವತ್ತು ಈ ಹಿಂದಿಗಿಂತ ಹೆಚ್ಚು ಅವರನ್ನು ಅಧ್ಯಯನ ಮಾಡ್ತಾ ಇದೆ. ಹಾಗೆ ನೋಡಿದರೆ ತೇಲ್ತುಂಬಡೆಯವರು ಬರೆದ ಐಕನೋಕ್ಲಾಸ್ಟ್ ಕೃತಿಯಲ್ಲಿ ಕೊನೆಯ ಅಧ್ಯಾಯದಲ್ಲಿ ಬಾಬಾ ಸಾಹೇಬ್ ಅವರ ಜಾಗತಿಕ ಮಹತ್ವದ ಬಗ್ಗೆ ಕೆಲವು ಅಂಶಗಳನ್ನು ಅವರು ಮನವರಿಕೆ ಮಾಡ್ತಾರೆ. ಅದರಲ್ಲಿ ಕೆಲವು ಅಂಶಗಳನ್ನು ನೋಡೋದಾದರೆ, ಬಾಬಾ ಸಾಹೇಬರು ಬೌದ್ಧ ಧರ್ಮದ ಪ್ರಭಾವ ಬಹಳ ದಟ್ಟವಾಗಿ ಅವರ ಅಗಲಿಕೆಯ ನಂತರ ಭಾರತದಲ್ಲಿ ನೆಲೆಗೊಂಡಿರೋದನ್ನು ಹೇಳ್ತಾರೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಶೇಕಡ ಮೂವತ್ತ್ ಮೂರರಷ್ಟು ನವಬೌದ್ಧರಿದ್ದಾರೆ ಅನ್ನುವಂಥ ಒಂದು ದಾಖಲೆಯನ್ನು ಹೇಳ್ತಾ, ಬೌದ್ಧ ಧರ್ಮ ದಲಿತರಿಗೆ ಒಂದು ಹೊಸ ಗುರುತನ್ನು ನೀಡಿದೆ ಮತ್ತು ಏಕಕಾಲಕ್ಕೆ ಅದು ಅಂತಾರಾಷ್ಟ್ರೀಯ ಗುರುತಾಗಿತ್ತು ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಇನ್ನು ಬಾಬಾ ಸಾಹೇಬ್ರ ಸಂವಿಧಾನದ ಹಕ್ಕುಗಳನ್ನು ದಲಿತ ದಮನಿತರಿಗೆ ಕೊಡಿಸಿದ ನಂತರ ಇಡೀ ಇಂಡಿಯಾದಲ್ಲಿ ಮೊದಲ ಬಾರಿಗೆ ಈ ಐವತ್ತು ವರ್ಷದ ಬಾಬಾ ಸಾಹೇಬರ ನಂತರದಲ್ಲಿ ಒಂದು ದಲಿತರಲ್ಲಿ ಮಧ್ಯಮ ವರ್ಗ ಸೃಷ್ಟಿಯಾಗಿದೆ. ಮಧ್ಯಮ ವರ್ಗ ಸೃಷ್ಟಿಯಾಗಿರೋದ್ರಿಂದ ಭಾರತದ ಆಚೆ ದಲಿತರು, ಭಾರತದ ದಲಿತ ದಮನಿತ ಸಮುದಾಯದ ಯುವ ಸಮುದಾಯ ಜಗತ್ತಿನಾದ್ಯಂತ ಶಿಕ್ಷಣಕ್ಕಾಗಿ, ಉದ್ಯೋಗಕ್ಕಾಗಿ ಇಡೀ ಜಗತ್ತಿನಾದ್ಯಂತ ವಿಸ್ತರಿಸಿಕೊಂಡಿದ್ದಾರೆ. ಈ ಅರ್ಥದಲ್ಲಿ ದಲಿತರ ದೊಡ್ಡ ಮಟ್ಟದ ವಲಸೆ ಕೂಡ ಸಾಧ್ಯ ಆಗಿದೆ ಅಂತ ಹೇಳ್ತಾರೆ. ಇದರ ಪರಿಣಾಮವಾಗಿ ಬಾಬಾ ಸಾಹೇಬರ ಜಯಂತಿಯನ್ನು ಜಗತ್ತಿನ ನೂರ ಐವತ್ತು ದೇಶಗಳಲ್ಲಿ ಆಚರಿಸಲಾಗ್ತಿದೆ ಅನ್ನುವಂಥ ಒಂದು ಅಂಶವನ್ನು ಹೇಳ್ತಾರೆ. ಇನ್ನೊಂದು ಬಹಳ ಮುಖ್ಯವಾದ ಅಂಶ ಏನು ಅಂತಂದರೆ, ಬಾಬಾ ಸಾಹೇಬರ ಕೊನೆಯ ಹೋರಾಟ ಯಾವುದಾಗಿತ್ತು ಅಂದರೆ ಅದು ಭೂ ಹೋರಾಟ ಆಗಿತ್ತು. ಆ ಭೂ ಹೋರಾಟದ ಮುಖ್ಯಾಂಶ ಏನು ಅಂತಂದರೆ, ಇಡೀ ಇಂಡಿಯಾದಲ್ಲಿ ಸರ್ಕಾರಿ ಜಮೀನು ಅಂತ ಏನಿದೆ ಅಂದರೆ ಪರಂಪೋಕ್ ಅಂತ ಏನು ಕರಿತೀವಿ ಅಂತ ಸರ್ಕಾರಿ ಜಮೀನು ಅಂತ ಏನಿದೆ, ಆ ಎಲ್ಲ ಸರ್ಕಾರಿ ಜಮೀನನ್ನು ದಲಿತರು, ಯಾರು ಭೂಮಿ ಇಲ್ಲವೋ ಆ ಭೂಮಿ ಇಲ್ದಿರೋ ದಲಿತರು ಸರ್ಕಾರಿ ಜಮೀನನ್ನು ವಶಪಡಿಸಿಕೊಂಡು ಉಳುಮೆ ಮಾಡಬೇಕು. ಆ ಉಳುಮೆ ಮಾಡುವ ಈ ಥರದ ಹೋರಾಟಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾಯಕತ್ವ ವಹಿಸಬೇಕು ಅನ್ನುವ ಒಂದು ಕನಸಾಗಿತ್ತು. ಆ ಕನಸನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮುಂದುವರಿಕೆ ಮತ್ತು ಮಾನಸಪುತ್ರ ಅಂತ ಗುರುತಿಸಬಹುದಾದ ಬಿ ಕೆ ಗಾಯಕ್ವಾಡ್ ಅವರ ನೇತೃತ್ವದಲ್ಲಿ ಈ ರೈತ ಈ ಭೂ ಹೋರಾಟ ಮುಂದುವರಿಯುತ್ತೆ. ಈ ಹೋರಾಟದ ಫಲವಾಗಿ ಹತ್ತೊಂಬತ್ತು ನೂರ ಅರವತ್ತೈದರ ಹೊತ್ತಿಗೆ ಮೂವತ್ತೊಂಬತ್ತು ಲಕ್ಷದ ಹದಿನಾರು ಸಾವಿರದ ಆರುನೂರ ಎಪ್ಪತ್ತಾರು ಎಕರೆ ದಲಿತರಿಗೆ ಭೂಮಿ ಹಂಚಿಕೆಯಾಯಿತು ಅನ್ನುವ ಒಂದು ಅಂಶವನ್ನು ಹೇಳ್ತಾರೆ. ಇದು ಭಾರತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ನಂತರ ಬಹಳ ದೊಡ್ಡ ಮೂಮೆಂಟಿನ ಭಾಗವಾಗಿದೆ ಅಂತ ಅನ್ನೋದನ್ನು ನಾವು ನೋಡ್ಬೋದು. ಈ ಅರ್ಥದಲ್ಲಿ ಇನ್ನೊಂದು ಬಹಳ ಮುಖ್ಯವಾದ ಅಂಶ, ಜಗತ್ತಿನ ವಿದ್ವಾಂಸರು, ವಿದ್ವತ್ ಲೋಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಯಾಕೆ ಅಷ್ಟಾಗಿ ಅವ್ರನ್ನ ಅಧ್ಯಯನ ಮಾಡ್ತಿದೆ, ಯಾಕೆ ಅಷ್ಟಾಗಿ ಅವರನ್ನು ಒಂದು ಅನುಸರಿಸ್ತಿದೆ ಅಂತ ಹೇಳೋದಕ್ಕೆ ಒಂದು ಭಾಳ ಮುಖ್ಯವಾದ ಅಂಶವನ್ನು ಗಮನ ಸೆಳೀತಾರೆ. ಅದು ಏನು ಅಂತಂದರೆ, ಏನು ಆಫ್ರಿಕಾದಲ್ಲಿ ಒಂದು ಜನಾಂಗೀಯ ಶೋಷಣೆ ನಡೀತಾ ಇತ್ತು, ಕರಿಯರು ಮತ್ತು ಬಿಳಿಯರು ಅನ್ನುವಂಥ ಒಂದು ಭಾಳ ದೊಡ್ಡ ಜನಾಂಗೀಯ ಶೋಷಣೆ ಏನು ನಡೀತಿತ್ತು, ಆ ಶೋಷಣೆಯನ್ನು ನಿಲ್ಲಿಸೋದಿಕ್ಕೆ ಆಫ್ರೋ ಅಮೇರಿಕನ್ನವರು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತದ ಜಾತಿ ವ್ಯವಸ್ಥೆಯನ್ನು ಅವರು ಜಾಗತಿಕ ಸಮುದಾಯಕ್ಕೆ ವಿವರಿಸಲು ಅವರು ಆಫ್ರಿಕನ್ನರ ಗುಲಾಮಿ ಪದ್ಧತಿಯ ಜೊತೆಗೆ ಇಲ್ಲಿನ ಜಾತಿ ಪದ್ಧತಿಯನ್ನು ಹೋಲಿಕೆ ಮಾಡಿ ವಿಶ್ಲೇಷಣೆ ಮಾಡಿದ್ರು. ಈ ಅರ್ಥದಲ್ಲಿ ಆಫ್ರೋ ಅಮೇರಿಕನ್ನಲ್ಲಿ ನಡೆದ ಏನು ಜನಾಂಗೀಯ ಶೋಷಣೆಯ ವಿರುದ್ಧದ ಹೋರಾಟ ಏನಿತ್ತು, ಆ ಹೋರಾಟಕ್ಕೂ ಭಾರತದಲ್ಲಿ ನಡೆದ ದಮನಿತ ಅಥವಾ ದಲಿತ ಹೋರಾಟಕ್ಕೂ ಅದು ಬಹಳ ಮುಖ್ಯವಾಗಿ ಹೋಲಿಕೆ ಆಗ್ತಾ ಇತ್ತು. ಆದರೆ ಆಫ್ರೋ ಅಮೇರಿಕನ್ ಹೋರಾಟದಲ್ಲಿ ಅನೇಕರು ಅಂದರೆ ಬಹುನಾಯಕತ್ವವನ್ನು ವಹಿಸಿದರು. ಅನೇಕ ಮಹಾನ್ ಮಹಾನ್ ನಾಯಕರು ಈ ಹೋರಾಟದಲ್ಲಿ ಭಾಗವಹಿಸಿ ಆ ಹೋರಾಟವನ್ನು ಯಶಸ್ವಿಗೊಳಿಸ್ತಾರೆ. ಆದರೆ ಇಂಥದ್ದೇ ಒಂದು ಮಹತ್ವದ ಜನಾಂಗೀಯ ಹೋರಾಟಕ್ಕೆ ಹೋಲಿಕೆಯಾಗುವ ಮತ್ತು ಸಮನಾದ ಭಾರತದ ಜಾತಿಯ ಶೋಷಣೆ ವಿರುದ್ಧದ ಹೋರಾಟದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರೇ ಏಕಾಂಗಿಯಾಗಿ ನಿಭಾಯಿಸಿದ ರೀತಿಗೆ ಇಡೀ ಜಗತ್ತು ಬೆರಗಾಗಿದೆ, ಜಗತ್ತು ಬೆಚ್ಚಿ ಬಿದ್ದಿದೆ. ಆ ಕಾರಣಕ್ಕೆ ಇಡೀ ಜಗತ್ತಿನಲ್ಲಿ ಎಲ್ಲೇ ದಬ್ಬಾಳಿಕೆ ಶೋಷಣೆಗಳು ನಡೆದರೆ ಈ ದಬ್ಬಾಳಿಕೆ ಶೋಷಣೆ ವಿರುದ್ಧದ ಹೋರಾಟಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಲೋಚನೆ ಮತ್ತು ಅವರ ಫೋಟೋ ಮತ್ತು ಅವರ ಸಾಂಗತ್ಯ ಎದ್ದು ಕಾಣ್ತಾ ಇದೆ. ಈ ಅರ್ಥದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಜಗತ್ತಿನ ದಮನಿತರ ಹೋರಾಟಗಾರರ ಒಂದು ಸಾಂಕೇತಿಕ ಶಕ್ತಿಯಾಗಿ ಅವತ್ತು ಕಾಣ್ತಾ ಇದ್ದಾರೆ. ಹೀಗಾಗಿ ಇವತ್ತು ಏನು ಬಾಬಾ ಸಾಹೇಬರು ನಮ್ಮ ಅಗಲಿದ ದಿನ ಅಂತ ನಾವು ಯೋಚನೆ ಮಾಡ್ತಿದ್ದೀವಿ. ಇಂಥ ಹೊತ್ತಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭೌತಿಕವಾಗಿ ಶಾರೀರಿಕವಾಗಿ ನಮ್ಮನ್ನು ಅಗಲಿರಬಹುದು, ಆದರೆ ಅವರ ಆಲೋಚನೆಗಳ ಮೂಲಕ, ಅವರ ವಿಷನ್ ಮೂಲಕ, ಅವರು ಕೊಟ್ಟ ಸಂವಿಧಾನದ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿರಂತರವಾಗಿ ಪ್ರತಿದಿನ ಪ್ರತಿ ಕ್ಷಣ ನಮ್ಮ ಜೊತೆ ಅಂಬೇಡ್ಕರ್ ಅವರು ಜೀವಿಸ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇದುವರೆಗೆ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನದ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ತತ್ವಗಳ ಮರುಹುಟ್ಟು ಈ ಕುರಿತು ಕಲಬುರಗಿಯ ಡಾಕ್ಟರ್ ಅಂಬೇಡ್ಕರ್ ಕಲಾ ವಾಣಿಜ್ಯ ಪದವಿ ಮತ್ತು ಸ್ನಾತಕೋತ್ತರ ಕೇಂದ್ರದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ Arun jolad Kudligi ಅವರಿಂದ ಭಾಷಣ ಕೇಳಿದಿರಿ.